ನಮ್ಮದು ಸರ್ವೆ ನಂಬರು 45/1ರಲ್ಲಿ 1 ಎಕರೆ 24 ಕುಂಟೆಯಲ್ಲಿ ಕೋರ್ಟ್ ಆದೇಶ ಆಗಿದೆ ನಮಗೆ 6 ಕುಂಟೆ ನಮ್ಮ ತಾಯಿ ಭಾಗಕ್ಕೆ.
ನಾನು 6 ಕುಂಟೆಗೆ ನಾನು ಕಾಂಪೌಂಡ್ ಹಾಕ್ಕೊಂಡಿದ್ದೀನಿ.
ಹೈದರಾಬಾದು ಸುರೇಶ್ ಕುಮಾರ್ ರೆಡ್ಡಿ ಅಂದ್ಬಿಟ್ಟು ಅವರು ನಮಗೆ ಯಾವಾಗಲೂ ತೊಂದರೆ ಕೊಡ್ತಾಯಿದ್ರು.
ಸುರೇಶ್ ರೆಡ್ಡಿ ಇಷ್ಟು ದಿನ ಸುಮ್ಮನೆ ಇದ್ದನು, ಈಗ ಬಂದು ಏಕೆ ಏಕೆ ಬಂದು ಕಾಂಪೌಂಡ್ ಎಲ್ಲ ಬೀಳ್ಸವನೆ. ನನಗೆ ರಾಜಿ ಮಾಡ್ಕೊಳಲ್ಲ, ನನ್ಗೆ ಜಾಗನೇ ಬೇಕು ಅಂತ ಹೇಳ್ಬಿಟ್ಟು ಜಾಗಕ್ಕೆ ನಾವು ಕಾಂಪೌಂಡ್ ಹಾಕ್ಕೊಂಡಿದ್ವಿ.
Bengaluru ಜಾಗತಿಕ ಮಟ್ಟದಲ್ಲಿ ಯಾವಾಗ ಗುರುತಿಸಲ್ಪಡ್ತೋ ಬೆಂಗಳೂರು ಸುತ್ತಮುತ್ತಲಿರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಇಲ್ಲಿ ಅಕ್ರಮಗಳು ಕೂಡ ನಡೀತಾ ಇವೆ, ಸಕ್ರಮಗಳು ಕೂಡ ನಡೀತಾ ಇವೆ. ಭೂಮಿಯನ್ನ ಕೊಂಡುಕೊಳ್ಳಲು ಬಿಲ್ಡರ್ಗಳು ಅಥವಾ ಡೆವಲಪರ್ಗಳು ಯಾವುದೇ ಹಂತಕ್ಕೂ ಕೂಡ ಹೋಗೋದಕ್ಕೆ ಸಿದ್ಧರಾಗಿರ್ತಾರೆ. ಅವರಿಗೆ ಹೊಂದಿಕೊಂಡಂತಹ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಅವರು ಬಿಟ್ಕೊಡೋದಕ್ಕೆ ತಯಾರೇ ಇರೋದಿಲ್ಲ. ಅದು ತೋಳ್ಬಲ ಆದರೂ ಪ್ರಯೋಗಿಸಿ ಆ ಭೂಮಿಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. 6 ಕಾಸಿಗೆ 3 ಕಾಸು ಕೊಟ್ಟೋ ಇಲ್ಲವೇ ಅದಕ್ಕೆ ಸರಿಯಾದಂತ ಬೆಲೆ ಕೊಟ್ಟು ಕೆಲವರು ಕೊಂಡ್ಕೊಳ್ತಾರೆ. ಕೆಲವೊಬ್ಬರಂತೂ ಅಕ್ಷರಶಃ ತೋಳ್ಬಲವನ್ನ ಬಳಸಿ ಸ್ಥಳೀಯರ ಬೆಂಬಲದಿಂದ ಅಥವಾ ರಾಜಕಾರಣಿಗಳ ಹೆಸರುಗಳನ್ನ ಹೇಳ್ಕೊಂಡು ಇವರುಗಳು ತಮ್ಮ ಬೇಳೆ ಬೇಯಿಸ್ಕೊಳ್ತಾರೆ. ಅದಕ್ಕೆ ಜ್ವಲಂತ ಸಾಕ್ಷಿಯಾಗಿದೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಚನ್ನಕೇಶವ ನಗರದ ಜಂಕ್ಷನ್ ಬಳಿ ಇರುವಂತಹ ಬಸಾಪುರ ಸರ್ವೆ ನಂಬರ್ 145/1. ಈ ಒಂದು ಭೂಮಿಯಲ್ಲಿ ಸುಮಾರು 6 ಗುಂಟೆ ಜಮೀನು ಇದೇ ಗ್ರಾಮದ ಶಾಂತಮ್ಮ ಎಂಬುವರಿಗೆ ಸೇರಿದ್ದಾಗಿದೆ. ಅದು ಅವರ ತಾಯಿಯಿಂದ ಬಂದಿರತಕ್ಕಂತ ಬಳುವಳಿಯಾಗಿದೆ. ಈ ಒಂದು ಸರ್ವೆ ನಂಬರ್ 145/1ರಲ್ಲಿ ಒಟ್ಟು 124 ಗುಂಟೆ ಇತ್ತು. ಇದರಲ್ಲಿ 6 ಗುಂಟೆಯನ್ನ ಶಾಂತಮ್ಮನಿಗೆ ನೀಡಲಾಗಿದೆ. ಈ ಒಂದು ಶಾಂತಮ್ಮ ಆ ಒಂದು 6 ಗುಂಟೆಗೆ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದ್ರೆ ಉಳಿದಂತ ಜಮೀನು ಖರೀದಿಸಿರುವಂತಹ ಬಿಲ್ಡರ್ ಆ ಒಂದು 6 ಗುಂಟೆಯನ್ನು ನಮಗೆ ಕೊಡಿ ಅಂತೇಳಿ ಒತ್ತಡವನ್ನ ಹೇರ್ತಿದ್ದಾರೆ. ಅವರು ಕೊಡದಿದ್ದಾಗ ತೋಳ್ಬಲವನ್ನ ಪ್ರಯೋಗಿಸಿರೋದಕ್ಕೆ ಸಿಸಿ ಕ್ಯಾಮೆರಾಗಳ ದೃಶ್ಯಗಳು ಕೂಡ ಸಾಕ್ಷಿಯಾಗಿದೆ. ಈಗ ಅವರಿಗೆ ಬೆದರಿಕೆಗಳನ್ನ ಹಾಕುವಂತದ್ದು, ನನಗೆ ತೆಲಂಗಾಣ ಸಿಎಂ ಗೊತ್ತು, ಆಂಧ್ರ ಸಿಎಂ ಗೊತ್ತು, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಗೊತ್ತು ಎನ್ನುವಂತ ಉಡಾಫೆ ಮಾತುಗಳನ್ನ ಈ ಬಿಲ್ಡರ್ ಆಂಧ್ರ ಮೂಲದ ಸುರೇಶ್ ಕುಮಾರ್ ರೆಡ್ಡಿ ಆವಾಜ್ ಆಗ್ತಿದ್ದಾರಂತೆ. ಆ ಒಂದು ಘಟನೆಯ ಬಗ್ಗೆ ಮತ್ತು ಈ ಒಂದು ಜಮೀನಿಗೆ ಸಂಬಂಧಿಸಿ ಈಗಾಗಲೇ OS 624/2017 ಇದ್ರೂ ಕೂಡ ಈ ಶಾಂತಮ್ಮ ಮತ್ತು ಅವರ ಮಗ ಬಾಬು ರೆಡ್ಡಿಗೆ ನಿರಂತರವಾಗಿ ಬೆದರಿಕೆಗಳನ್ನು ಹಾಕುವಂತದ್ದು, ಅವರು ನಿರ್ಮಾಣ ಮಾಡಿರುವಂತಹ ಕಾಂಪೌಂಡ್ ಅನ್ನ ಅಕ್ರಮವಾಗಿ ಕೆಡವಿರುವಂತಹ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇಲ್ಲ ಆದರೆ ಟ್ರೈ ಮಾಡಿ.
ಹೌದು, ನಾವು ಈ ಚಿತ್ರಗಳಲ್ಲಿ ನೋಡ್ತಾ ಇದ್ದೇವೆ, ಇವರು 6 ಗುಂಟೆಗೆ ಆ ಒಂದು ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿ ಅದಕ್ಕೆ ಗೇಟ್ ಅನ್ನು ಕೂಡ ಇರಿಸಿದ್ದಾರೆ. ಆದ್ರೆ ಹೀಗೆ ಏಕಾಏಕಿ JCBಗಳು ಬಂದು ಈ ಒಂದು ಕಾಂಪೌಂಡ್ ಅನ್ನ ಮತ್ತು ಗೇಟ್ ಅನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನ, CC camera ದೃಶ್ಯಗಳನ್ನ ನೋಡಬಹುದಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಈ ಜಮೀನಿನ ಅಂದ್ರೆ ಬಸಾಪುರ ಸರ್ವೆ ನಂಬರ್ 145/1 6 ಗುಂಟೆ ಜಮೀನಿನ ಮಾಲೀಕರಾಗಿರುವಂತಹ ಶಾಂತಮ್ಮ ಏನ್ ಹೇಳ್ತಾರೆ ನೋಡೋಣ ಬನ್ನಿ.
45/1 ಇದರಲ್ಲಿ ನಮಗೆ 6 ಕುಂಟೆ ನಮ್ಮ ತಾಯಿ ಆಸ್ತಿಯಲ್ಲಿ ನನಗೆ ಭಾಗ ಬಂದೈತೆ. ಆದರೂ ನಾನು 6 ಕುಂಟೆಗೆ ನಾನು ಕಾಂಪೌಂಡ್ ಹಾಕ್ಕೊಂಡಿದ್ದೀನಿ. 10 ತಿಂಗಳಾಯಿತು. ಆದ್ರೂ ಸುರೇಶ್ ರೆಡ್ಡಿ ಇಷ್ಟು ದಿನ ಸುಮ್ಮನೆ ಇದ್ದನು, ಈಗ ಬಂದು ಏಕೆ ಏಕೆ ಬಂದು ಕಾಂಪೌಂಡೆಲ್ಲ ಬೀಳ್ಸವನೆ. ನಮ್ಗೆ ಆವಾಗ ಆವಾಗ ಟಾರ್ಚರ್ ಕೊಡ್ತಾನೆ ಅವನೇ. ಬಂದು ಹತ್ರ ಬಂದು ಮಾತಾಡೋದೇ ಇಲ್ಲ ಅಂತಾನೆ. ಈ ಥರ ರೌಡಿಗಳನ್ನ ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದು ಮಾಡಿದ್ದಾರೆ ಸರ್. ಮತ್ತು ಈಗ ಏನು ಮಾಡ್ತಾಯಿದ್ರು ಅಂದರೆ ನನಗೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾಯಿದ್ರು. ಟಾರ್ಚರ್ ಕೊಡ್ತಾಯಿದ್ರೆ ಸರಿ ನಮಗೆ ಜಾಗ ಕೊಟ್ಬಿಡು, ರಾಜಿ ಮಾಡ್ಕ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡ್ತಾಯಿದ್ರು. ಇಲ್ಲ, ನಾನು ರಾಜಿ ಮಾಡ್ಕೊಳಲ್ಲ, ನನ್ಗೆ ಜಾಗನೇ ಬೇಕು ಅಂತ ಹೇಳ್ಬಿಟ್ಟು ಜಾಗಕ್ಕೆ ನಾವು ಕಾಂಪೌಂಡ್ ಹಾಕ್ಕೊಂಡಿದ್ವಿ. ಕಾಂಪೌಂಡ್ ಹಾಕ್ಕೊಂಡಿದ್ರೆ ಈಗ ಇವತ್ತು ರೌಡಿಗಳನ್ನ ಬಿಟ್ಟು ಏಕೆ ಏಕೆ ಬಂದು ಕಾಂಪೌಂಡ್ ಬೀಳ್ಸವ್ರೆ. ಕೋರ್ಟಲ್ಲಿ ಆದರೂ ಕೇಸ್ ಐತೆ, ಕೇಸ್ ಇದ್ರೇನು ಬಂದು ಈ ಥರ ಮಾಡಿದ್ದಾರೆ.
ಹೌದು, ಇವರಿಬ್ಬರೇ ಇರ್ತಕ್ಕಂಥದ್ರಿಂದ ಇದನ್ನೇ ಲಾಭವನ್ನಾಗಿಸಿಕೊಂಡಿರುವಂತಹ ಸುರೇಶ್ ಕುಮಾರ್ ರೆಡ್ಡಿ ಈ ಒಂದು ಭಾವಚಿತ್ರದಲ್ಲಿ ಕಾಣ್ತಾ ಇರುವಂತಹ ಟೀ ಶರ್ಟ್ ಧರಿಸಿರ್ತಕ್ಕಂಥ ಸುರೇಶ್ ಕುಮಾರ್ ರೆಡ್ಡಿ ಇವರಿಗೆ ಪರೋಕ್ಷವಾಗಿ ಬೆದರಿಕೆಗಳನ್ನ ಹಾಕುವಂಥದ್ದು. ನನಗೆ ತೆಲಂಗಾಣ ರೇವಂತ್ ರೆಡ್ಡಿ ಗೊತ್ತು, ಆಂಧ್ರ CM Chandrababu Naidu ಗೊತ್ತು, ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಬಿಲ್ಡರ್ಗಳು, ಡೆವಲಪರ್ಗಳು ಕೂಡ ನನ್ನ ಹತ್ರ ಇದ್ದಾರೆ, ನೀವು ಜಮೀನ್ ಕೊಡ್ಲೇಬೇಕು ಎನ್ನುವಂತ ಒತ್ತಡವನ್ನ ಈ ರೀತಿ ತೋಳ್ಬಲದ ಮೂಲಕ ಏರ್ತಿದ್ದಾರಂತೆ ಅವರ ಮಗ ಬಾಬು ರೆಡ್ಡಿರವರು ವಿವರಿಸಿದ್ದು ಹೀಗೆ.
ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಬಸಾಪುರ ಗ್ರಾಮದಲ್ಲಿ ಶಾಂತಮ್ಮ ಮತ್ತು ಅವ್ರ ಮಗ ಬಾಬು ರೆಡ್ಡಿ ಅಂದ್ಬಿಟ್ಟು ನಮ್ಮದು ಸರ್ವೆ ನಂಬರು 45/1ರಲ್ಲಿ 1 ಎಕರೆ 24 ಕುಂಟೆಯಲ್ಲಿ ಕೋರ್ಟ್ ಆದೇಶ ಆಗಿದೆ ನಮಗೆ 6 ಕುಂಟೆ ನಮ್ಮ ತಾಯಿ ಭಾಗಕ್ಕೆ ಶಾಂತಮ್ಮನವ್ರಿಗೆ. ನಾವು ಈಗ ಒಂದು 10 ತಿಂಗಳ ಹಿಂದೆಗಡೆ ನಾವು ನಮ್ಮ 6 ಕುಂಟೆ ಜಾಗಕ್ಕೆ ನಾವು ಕಾಂಪೌಂಡ್ ಹಾಕಿದ್ವಿ. ಆದರೆ ಈ ಹಿಂದೆ ಹೈದರಾಬಾದು ಸುರೇಶ್ ಕುಮಾರ್ ರೆಡ್ಡಿ ಅಂದ್ಬಿಟ್ಟು ಅವರು ನಮಗೆ ಯಾವಾಗಲೂ ತೊಂದರೆ ಕೊಡ್ತಾಯಿದ್ರು. ಯಾಕಂದರೆ ಅವರು ಮಿಕ್ಕಿದ ಜಾಗನ ಅವ್ರು ತೊಗೊಂಡಿದ್ರು, ಅದಕ್ಕೆ ಅದು ನಮ್ಮದು ಇದು ಕೊಡಬೇಕು ಅಂದ್ಬಿಟ್ಟು ಅವರು ನಮಗೆ ತೊಂದರೆ ಕೊಡ್ತಾಯಿದ್ರು. ನಾವು ಅದಕ್ಕೆ ನಮ್ಮ ಜಾಗಕ್ಕೆ ನಾವು ಈಗ ಒಂದು 10 ತಿಂಗಳ ಮುಂಚೆ ನಾವು ಕಾಂಪೌಂಡ್ ಹಾಕಿ ನಾವು ಗೇಟೆಲ್ಲ ಇಟ್ಟು ನಾವು ನಮ್ಮ ಜಾಗದಲ್ಲಿ ನಾವು ಪೊಸಿಷನಲ್ಲಿದ್ವಿ. ಆದರೆ ಈ ದಿನ ಏಕಾಏಕಿ ಅಲ್ಲಿಗೂ ನಮ್ಮ ಇದರಲ್ಲಿ ಕೇಸ್ ನಡೀತಾ ಇದೆ, ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, OS number 674/2017 ಆಯಿತಾ. ಯಾವುದೇ ಆದೇಶ ಇನ್ನೂ ಹೊರಡಿಸಿಲ್ಲ. ಆದ್ರೂ ಇವತ್ತು ಏಕಾಏಕಿ ಬಂದ್ಬಿಟ್ಟು ಇವತ್ತು ಮಧ್ಯಾಹ್ನ 3 ಗಂಟೆಯಲ್ಲಿ JCB ಬಿಟ್ಟು ನೆಲಸಮ ಮಾಡಿದ್ದಾರೆ ನಾವು ಹಾಕಿರೋಂಥ ಕಾಂಪೌಂಡು. ಈಗ ಇದಕ್ಕೆ ನಾವು ಇದು ಮಾಡ್ತಾಯಿದ್ದೀವಿ.
Bengaluru ಒಂದು ರೀತಿಯಾಗಿ ಆಂಧ್ರದವರ ಪಾಲಿಗೆ ಇದೊಂದು ಚಿನ್ನದ ಮೊಟ್ಟೆ ಇಡುವಂತ ಕೋಳಿಯಾಗಿದೆ. ಲಕ್ಷಗಳಿಗೆ ಜಮೀನನ್ನ ಕೊಂಡ್ಕೊಳ್ತಾರೆ, ಕೋಟಿಗಳಿಗೆ ಮಾರಾಟ ಮಾಡ್ಕೊಳ್ತಾರೆ. ಹಾಗಾಗಿ ಇದೊಂದು ಬಿಸ್ನೆಸ್ ಹಬ್ ಆಗಿರೋದ್ರಿಂದ ಒಂದಿಂಚಿಂಚು ಭೂಮಿಯನ್ನು ಕೂಡ ಬೆಂಗಳೂರಿನಲ್ಲಿ ಬಿಡದೆ ಆಂಧ್ರ ಬಿಲ್ಡರ್ಗಳು ಆಡು ಹಗಲೇ ನುಂಗ್ತಿದ್ದಾರೆ. ಹೀಗೆ ತೋಳ್ಬಲವನ್ನ ಪ್ರಯೋಗಿಸಿ ಇಲ್ಲಿನ ಆಡಳಿತವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇರಿಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೀಗ ಈ ಒಂದು ಪ್ರಕರಣ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಎಲೆಕ್ಟ್ರಾನಿಕ್ ಸಿಟಿಯ ಇನ್ಸ್ಪೆಕ್ಟರ್ ನವೀನ್ ರವರು ಈಗಾಗಲೇ ಜಮೀನಿನ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರಂತೆ. ನವೀನ್ ರವರ ಎಚ್ಚರಿಕೆಯನ್ನ ಅವರು ಪಾಲಿಸ್ತಾರಾ ಇಲ್ವೇ ಅದೇ ಉಡಾಫೆಯ ಮಾತುಗಳನ್ನ ಆಡ್ಕೊಂಡು ಇದೇ ರೀತಿ ತೋಳ್ಬಲವನ್ನ ಪ್ರಯೋಗಿಸ್ತಾರ ಎನ್ನುವುದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.